ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. April ಹದಿನೇಳನೇ ತಾರೀಕು ಅಂದರೆ ಬುಧವಾರ ನಮಗೆ ಶ್ರೀರಾಮನವಮಿ ಇದೆ. ಆ ದಿನ ರಾಮಕೋಟಿಯನ್ನು ಬರೆದ್ರೆ ತುಂಬಾ ಒಳ್ಳೆಯದು. ಏನಿದು ರಾಮಕೋಟಿ ಅಂತೀರಾ? ಶ್ರೀರಾಮಚಂದ್ರನ ಹೆಸರನ್ನು ಒಂದು ಕೋಟಿ ಬಾರಿ ಬರೆಯೋದೇ ರಾಮಕೋಟಿ. ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಯಾರು ಬೇಕಾದರೂ ಶ್ರೀರಾಮಕೋಟಿಯನ್ನು ಬರಿಬೋದು. ಅಂದರೆ ರಾಮಕೋಟಿಯನ್ನು ಬರೀಬೇಕಾದ್ರೆ ಕೆಲವು ನಿಯಮಗಳನ್ನು ನಾವು ಅನುಸರಿಸಬೇಕಾಗತ್ತೆ. ಇನ್ನು ಶಾಸ್ತ್ರೋಕ್ತವಾಗಿ ನಾವು ರಾಮಕೋಟಿಯನ್ನು ಬರಿಬೇಕಂದ್ರೆ ಸಂಕಲ್ಪದೊಡನೆ ಶುರು ಮಾಡಬೇಕು. ಸಂಕಲ್ಪ ಮಾಡಿಕೊಂಡು ರಾಮಕೋಟಿಯನ್ನು ಬರೆಯೋದಕ್ಕೆ ಶುರು ಮಾಡಬೇಕು. ಯಾವ ದಿನ ಶುರು ಮಾಡಬೇಕು, ಯಾವ ನಕ್ಷತ್ರದಲ್ಲಿ ಬರೆದ್ರೆ ತುಂಬಾ ಒಳ್ಳೆಯದಾಗತ್ತೆ, ಇನ್ನು ಯಾರು ಬರಿಬೇಕು, ಹಾಗೆಯೇ ರಾಮಕೋಟಿಯನ್ನು ಯಾರು ಬರಿಬಾರ್ದು, ಯಾವ ಸಮಯದಲ್ಲಿ ಬರೀಬಾರ್ದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾವ ಪೆನ್ನಿನಲ್ಲಿ ಬರಿಬೇಕು, ಯಾವ ರೀತಿಯಾದ ಬುಕ್ನಲ್ಲಿ ಬರಿಬೇಕು, ಬರೆದಿದ್ದಾದಮೇಲೆ ಅದನ್ನು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಾರಂಭ ಮಾಡಬೇಕಂದ್ರೆ ನಾವು ಯಾವ ರೀತಿಯಾಗಿ ರಾಮಕೋಟಿಯನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ದಶಾವತಾರಿ ಮಹಾವಿಷ್ಣುವಿನ ಎಲ್ಲ ಅವತಾರಗಳಿಗಿಂತ ಶ್ರೀರಾಮನ ಅವತಾರ ಅತ್ಯಂತ ಪ್ರಾಮುಖ್ಯತೆಯನ್ನು ಹೊಂದಿದೆ. ಯಾಕೆ ಅಂದರೆ ಶ್ರೀರಾಮಚಂದ್ರ ತೋರಿಸಿದ ಆದರ್ಶ ಜೀವನ ತುಂಬ ಜನಗೆ ಸ್ಫೂರ್ತಿ ಕೂಡ ಆಗಿದೆ. ಶ್ರೀರಾಮಚಂದ್ರ ಭಕ್ತಿ ಪ್ರಿಯ, ನಂಬಿದ ಭಕ್ತರಿಗೆ ಸದಾ ಒಳಿತನ್ನು ಮಾಡ್ತಾನೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಭಕ್ತರಿಗೆ ಹೀಗಾಗಿ ನಾವಿವತ್ತು ರಾಮಚಂದ್ರನನ್ನು ಒಲಿಸ್ಕೊಳ್ಳೋಕ್ಕೆ ಒಂದು ಸರಳ ಉಪಾಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನದು ಅನ್ನೋದಾದರೆ ರಾಮಕೋಟಿಯನ್ನು ಬರೆಯುವುದು. ಏನಿದು ರಾಮಕೋಟಿ ಅಂತೀರಾ? ಶ್ರೀರಾಮಚಂದ್ರನ ಹೆಸರನ್ನು ಒಂದು ಕೋಟಿ ಬರಿ ಬರೆಯುವುದೇ ರಾಮಕೋಟಿ. ರಾಮಕೋಟಿಯನ್ನು ಬರೆಯೋದಕ್ಕೆ ನಾವು ಕೆಲವು ನಿಯಮಗಳನ್ನು ಅನುಸರಿಸಬೇಕಾಗತ್ತೆ. ಅದು ಯಾವುದು ಅನ್ನೋದಾದರೆ, ನಾವು ಮೊದಲು ಒಂದು ಬುಕ್ಕನ್ನು ತೊಗೊಬೇಕು. ರಾಮಕೋಟಿ ಅಂತಲೇ ಬರೆಯೋದಕ್ಕೆ ಅಂತಲೇ ಈಗ ಬುಕ್ಕೆಲ್ಲ ಸೇಲ್ ಮಾಡ್ತಾ ಇರ್ತಾರೆ. ಆ ಬುಕ್ಕನ್ನು ಕೂಡ ತೊಗೊಬೋದು. ನಿಮಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಇನ್ನು ಬುಕ್ ಶಾಪಲ್ಲಿ ಕೂಡ ಸಿಗುತ್ತೆ. ಅಕಸ್ಮಾತ್ ಆ ಬುಕ್ ತೊಗೊಳಕ್ಕೆ ಆಗಲಿಲ್ಲ ಅಂದರೆ ನೀವು ಮನೇಲಿ ಒಂದು ಹೊಸದೇನಾದರೂ ಬುಕ್ ಇದ್ದರೆ ಅದನ್ನು ತೊಗೊಬೋದು. ಇಲ್ಲ ಅಂತಂದರೆ ಮಾಮೂಲಿ ನೀವು ರೂಲ್ಡ್ ಆಗಲಿ ಅನ್ರೂಲ್ಡ್ ಆಗಲಿ ಒಂದು ಬುಕ್ಕು, ಹೊಸ ಬುಕ್ಕೇ ತೊಗೊಬೇಕು. ಅದರಲ್ಲಿ ಯಾವುದೇ ಕಾರಣಕ್ಕೂ ಏನೂ ಬರಿಬ ಬರಿಬಾರ್ದು. ಇನ್ನು ಪೆನ್ನು ಅಂದರೆ ಗ್ರೀನ್ ಕಲರ್ ಪೆನ್ನು, ಹಸಿರು ಪೆನ್ನನ್ನು ತೊಗೊಬೇಕಾಗತ್ತೆ. ಹಸಿರು ಇಂಕಲ್ಲಿ ನಾವು ಬರಿಬೇಕಾಗತ್ತೆ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರದ ಬುಕ್ಕು ನಾನು ಈ ಸಾರಿ ಶುರು ಮಾಡೋಕ್ಕೆ ಅಂತ ಈ ಬುಕ್ಕನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಇನ್ನೂ ಈಗ ಹಬ್ಬದ ದಿನ ನಾನು ಶುರು ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿರುತ್ತೆ. ಅಂದರೆ ನೀವು ಸಣ್ಣದಾಗಿ ಬ್ಲಾಕ್ಸ್ ಕೊಟ್ಟಿರ್ತಾರೆ, ಅದರೊಳಗಡೆನೆ ಬರಿಬೇಕಾಗತ್ತೆ. ಅದರೊಳಗಡೆ ನನಗೆ ಬರೆಯೋಕ್ಕಾಗಲ್ಲ ಅನ್ನೋರು ನೀವು ಮಾಮೂಲಿ ಬುಕ್ ತೊಗೊಂಡು ಕೂಡ ಅದರಲ್ಲಿ ಶುರು ಮಾಡ್ಬೋದು. ಹದಿನೇಳನೇ ತಾರೀಕು ಬುಧವಾರ ನಮಗೆ ಶ್ರೀರಾಮನವಮಿ ಇದೆ. ಆ ದಿನ ನೀವು ಬೆಳಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಈ ರಾಮಕೋಟಿಯನ್ನು ಬರೆಯೋದಕ್ಕೆ ಶುರು ಮಾಡಬೇಕಾಗತ್ತೆ. ಅದಕ್ಕೂ ಮುಂಚೆ ಏನು ಮಾಡಬೇಕು ಅನ್ನೋದಾದರೆ, ದೇವ್ರ ಮನೇಲಿ ನೀವು ಒಂದು ಅರಿಶಿಣದ ಬಟ್ಟೆಯನ್ನು ಹಾಕಿ, ಹೊಸ ಬಟ್ಟೆನೇ ಆಗಿರಬೇಕು. ಅದರ ಮೇಲೆ ನೀವು ಬುಕ್ಕನ್ನು ಇಟ್ಟು, ಬುಕ್ಕು ಮತ್ತು ಪೆನ್ನು ಕೂಡ ಎರಡನ್ನೂ ಇಟ್ಟು ಬುಕ್ಕು ಪೆನ್ನಿಗೆ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ನೀವು ಸ್ವಲ್ಪ ಹೂವು ಮತ್ತು ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನಿಮಗೆ ಏನು ಕೆಲಸ ಆಗಬೇಕು, ನಾನು ರಾಮಕೋಟಿಯನ್ನು ಬರೀತಾ ಇದ್ದೀನಿ, ನನಗೆ ಈ ಥರ ಕೆಲಸ ಆಗಲಿ ಅಂತ ನಿಮಗೆ ಯಾವ ಕೆಲಸ ಆಗಬೇಕು ಅಂತ ಇರುತ್ತೋ, ಮಕ್ಳಿಗೆ ಮದುವೆ ಆಗಬೇಕು ಅನ್ನೋದಾಗಲಿ, ಅಥವಾ ಮಕ್ಕಳ ಎಜುಕೇಷನ್ ಚೆನ್ನಾಗಿರಬೇಕು ಅನ್ನೋದಾಗಲಿ, ಅಥವಾ ನಾನು ಮನೆ ತೊಗೊಬೇಕು ಅನ್ನೋದಾಗಲಿ, ಸೈಟ್ ತೊಗೊಬೇಕು ಅನ್ನೋದಾಗಲಿ, ಆರೋಗ್ಯ ಚೆನ್ನಾಗಿರಬೇಕು ಅನ್ನೋದಾಗಲಿ, ನಿಮಗೇನು ಬೇಕೋ ಅದನ್ನು ಸಂಕಲ್ಪದೊಡನೆ ನೀವು ಶುರು ಮಾಡಬೇಕಾಗತ್ತೆ. ಹಾಗಾಗಿ ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿಟ್ಕೊಂಡು ನಿಮಗೇನು ಆಗಬೇಕು ಅದನ್ನು ಹೇಳ್ಕೊಂಡು ಆ ಹೂವು ಮತ್ತು ಅಕ್ಷತೆಯನ್ನು ಮತ್ತು ಪೆನ್ನು ಹಾಗೆಯೇ ನೀವು ಏನು ರಾಮಕೋಟಿ ಅಂತ ಬರೆಯೋದಕ್ಕೆ ಬುಕ್ ಇಟ್ಟಿರ್ತೀರ ಅದರ ಮೇಲೆ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ಪ್ರಸಾದವಾಗಿ ಪಾನಕ, ನೀರು ಮಜ್ಜಿಗೆ ಹಾಗೆಯೇ ಕೋಸಂಬರಿಯನ್ನು ನಾವು ಪ್ರಸಾದವಾಗಿ ಇಡಬೇಕಾಗತ್ತೆ. ಇನ್ನು ಆ ದಿನ ನಾವು ರಾಮನ ಅಷ್ಟೋತ್ತರ, ಶ್ರೀರಾಮನ ಅಷ್ಟೋತ್ತರವನ್ನು ಹೇಳ್ಕೊಂಡು ನಾವು ಪೂಜೆಯನ್ನು ಮಾಡಬೇಕು. ನಂತರ ನಾವು ಬರೆಯೋದಕ್ಕೆ ಶುರು ಮಾಡಬೇಕಾಗತ್ತೆ. ಎರಡನೇ ಮುಖಪುಟದಲ್ಲಿ ಅಂದರೆ ಫಸ್ಟ್ ಪೇಜಲ್ಲಿ ನಾವು ಓಂ ಅಂದು ಬರಿಬೇಕಾಗತ್ತೆ. ಯಾಕೆ ಅಂದರೆ ಓಂ ಎನ್ನುವುದು ಜಗತ್ತಿನಲ್ಲಿ ಅತ್ಯಂತ ಪವಿತ್ರ ಮತ್ತು ಶಕ್ತಿಯುತವಾದ ಬೀಜಾಕ್ಷರ. ಅಲ್ಲದೆ ಜಗತ್ತಿನ ಮೂಲ ಶಬ್ದವೇ ಓಂ. ಅದರ ಮೇಲೆ ಪುಸ್ತಕವನ್ನು ದೇವರ ಮನೆಯಲ್ಲಿ ಇಟ್ಟು ದೇವರಿಗೆ ಹೇಗೆ ಪೂಜೆ ಮಾಡ್ತೀರೋ ಅದೇ ರೀತಿಯಾಗಿ ಪುಸ್ತಕಕ್ಕೂ ಕೂಡ ಗಂಧದ ಕಡ್ಡಿ ಮತ್ತು ಕರ್ಪೂರದ ಆರತಿಯನ್ನು ಬೆಳಗಿ ನಂತರ ಆ ಪುಸ್ತಕವನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ನಮಸ್ಕಾರ ಮಾಡಿ ಬರೆಯೋದಕ್ಕೆ ಶುರು ಮಾಡಬೇಕಾಗತ್ತೆ. ಪ್ರತಿದಿನ ಒಂದೇ ಸಮಯದಲ್ಲಿ ಬರೆದ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಒಂದೇ ಸಮಯದಲ್ಲಿ ಬರೆಯೋದ್ರಿಂದ ಅದರ ತೂಕ ಮತ್ತು ಮಹಿಮೆ ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ಅದರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಸಿಗುತ್ತೆ. ಇನ್ನು ದಿನಕ್ಕೆ ಎಷ್ಟು ಸಾರಿ ಬರಿಬೇಕು ಅನ್ನೋದಾದರೆ, ಮೊದಲು ನೀವು ಶುರು ಮಾಡ್ದಲ್ಲಿ ಕಡಿಮೆನೇ ಬರೀತಾ ಹೋಗಿ ಹೋಗ್ತಾ ಹೋಗ್ತಾ ಹೆಚ್ಚು ಮಾಡ್ಕೊತಾ ಹೋಗ್ಬೋದು. ಇಲ್ಲ ಅಂದರೆ ಪ್ರತಿದಿನವೂ ನೂರ ಎಂಟು ನೂರ ಎಂಟು ಈ ರೀತಿಯಾಗಿ ಕೂಡ ಬರ್ಕೊಂಡು ಹೋಗ್ಬೋದು. ಯಾವ ರೀತಿಯಾಗಿ ಬರಿಬೇಕು ಅನ್ನೋದಾದರೆ ಶ್ರೀರಾಮ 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 ಅಂತ ಈ ರೀತಿಯಾಗಿ ನೀವು ಉಚ್ಚಾರಣೆ ಮಾಡುತ್ತಾ ಒಂದೊಂದು ಸಾರಿ ಬರಿಬೇಕಂದ್ರೂ ನೀವು ಶ್ರೀರಾಮ ಅಂತ ಹೇಳ್ಕೊಂಡು ಅಲ್ಲಿ ಬರಿಬೇಕಾಗತ್ತೆ. ಈ ರೀತಿಯಾಗಿ ನೀವು ಬರಿತಾ ಪ್ರತಿದಿನನೂ ಬರಿತಾ ಹೋಗಬೇಕು. ಎಂದರೆ ಶ್ರೀದೇವಿ, ಸೀತಮ್ಮ, ಅಲ್ಲದೆ ಶ್ರೀರಾಮ ಅಂತ ನೀವು ಬರೆಯಬೇಕಾದ್ರೆ ಮನದಲ್ಲಿ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತ ನೀವು ಸ್ಮರಿಸುತ್ತಾ ಬರಿಬೇಕು. ರಾಮಕೋಟಿಯನ್ನು ನಾವು ದೇವರ ಮನೆಯಲ್ಲೇ ಕುತ್ಕೊಂಡು ಒಂದು ಮನೆ ಅಥವಾ ಚಾಪೆ ಮೇಲೆ ಕುತ್ಕೊಂಡು ನಾವು ಬರಿಬೇಕಾಗತ್ತೆ. ಎಲ್ಲಂದ್ರಲ್ಲಿ ಹೋಗಿ ಹಾಲಲ್ಲಾಗಲಿ ಅಥವಾ ಹೊರಗಡೆ ಆಗಲಿ ಅಥವಾ ಮಲ್ಕೊಂಡಾಗಲಿ ಈ ರೀತಿಯಾಗಿ ಬರಿಬಾರ್ದು. ಇನ್ನು ನಾವು ರಾಮನನ್ನು ಸ್ಮರಣೆ ಮಾಡ್ತಾ ಅಥವಾ ನಾವು ಯಾವುದೋ ಒಂದು ಕೆಟ್ಟ ಆಲೋಚನೆಗಳನ್ನು ಮಾಡ್ತಾ ಅಥವಾ ಬೇರೆಯವ್ರ ಜೊತೆ ಮಾತಾಡ್ತಾ ಅಥವಾ ಫೋನಲ್ಲಿ ಇನ್ನೇನೋ ಕೇಳಿಸ್ಕೊತಾ ಟಿ ವಿ ನೋಡ್ತಾ ಈ ರೀತಿಯಾಗಿ ಬರಿಬಾರ್ದು. ಭಕ್ತಿ ಶ್ರದ್ಧೆಯಿಂದ ನೀವು ದೇವರ ಮನೆಯಲ್ಲೇ ಕೂತ್ಕೊಂಡು ರಾಮಕೋಟಿಯನ್ನು ಬರಿಬೇಕು. ನಾವೀಗ ಬೇರೆಯವ್ರ ಊರಿಗೆ ಹೋಗಿರ್ತೀರಿ ಅಥವಾ ಬೇರೆ ಎಲ್ಲೋ ಹೋಗಿರ್ತೀರಿ, ಅಲ್ಲಿ ತೊಗೊಂಡೋಗಿ ಬರಿಬೋದಾ ಅಂದರೆ ಆ ಥರ ಅಲ್ಲ, ಆಗಲ್ಲ ಸ್ನೇಹಿತರ. ಅಲ್ಲೆಲ್ಲ ಏನು ಮೈಲಿಗೆ ಆಗಿರುತ್ತೆ ಅಂತ ಗೊತ್ತಿರಲ್ಲ. ಹಾಗಾಗಿ ನೀವು ಮನೆಯಲ್ಲೇ ಬರಿಬೇಕಾಗತ್ತೆ. ಬೇರೆ ಎಲ್ಲೋ ತೊಗೊಂಡೋಗಿ ಬುಕ್ಕಲ್ಲಿ ನಾವು ಅಲ್ಲಿ ಹೋಗಿ ಶ್ರೀರಾಮ ಅಂತ ಬರೀತೀರಿ ಅಂತ ಈ ರೀತಿಯೆಲ್ಲ ಬರೆಯೋಕ್ಕೆ ಹೋಗಬಾರ್ದು. ಯಾವ ಟೈಮಲ್ಲಿ ಬರಿಬಾರ್ದು ಅನ್ನೋದಾದರೆ, ಹೆಂಗಸರು ಬರಿತಾ ಇದ್ದೀನಿ ಅಂತಂದರೆ ಪೀರಿಯಡ್ಸ್ ಆಗಿರುತ್ತಲ್ಲ, ಆ ಐದು ದಿನಗಳು ಬರಿಬಾರ್ದು. ನೀವು ಆರನೇ ದಿನ ತಲೆ ಸ್ನಾನ ಮಾಡಿಕೊಂಡು ನೀವು ದೇವ್ರ ಮನೇಲೆ ಕೂತ್ಕೊಂಡು ಬರಿಬೇಕಾಗತ್ತೆ. ಇನ್ನು ಮನೆಯಲ್ಲಿ ಸೂತಕದ ಟೈಮ್ ಇತ್ತು, ಯಾರೋ ತೀರ್ ಹೋಗಿದ್ರು ಅಥವಾ ನಿಮ್ಮ ರಿಲೇಷನ್ ತೀರ್ ಹೋಗಿದ್ರು ಅಂದರೆ ಆ ಸಮಯದಲ್ಲಿ ಹನ್ನೊಂದು ದಿನಗಳ ಕಾಲ ಬರೀಬಾರ್ದು. ಅದು ಸೂತಕ ಎಲ್ಲ ಕಳ್ಕೊಂಡಿದ್ದಾದಮೇಲೆ ನೀವು ಬರೆಯೋದಕ್ಕೆ ಶುರು ಮಾಡಬೇಕಾಗತ್ತೆ. ಇನ್ನು ರಾಮಕೋಟಿಯನ್ನು ನೀವು ಬರೀಬೇಕಂದ್ರೆ ಸ್ವಲ್ಪ ದಿನದಲ್ಲೇ ನಿಮಗೆ ನೀವು ಏನು ಅಂದುಕೊಂಡ್ರೆ ಅದು ಆಗುತ್ತೆ. ಶ್ರೀರಾಮನ ಅನುಗ್ರಹ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮಗೆ ಅದ್ರ ಚೇಂಜಸ್ ಅನ್ನೋದು ಗೊತ್ತಾಗ್ತಾ ಇರುತ್ತೆ. ರಾಮಕೋಟಿ ಬರೆಯೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ರಾಮಕೋಟಿ ಬರೆಯೋದ್ರಿಂದ ಏಕಾಗ್ರತೆ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ, ಸಹನೆ ತಾಳ್ಮೆ ಗುಣ ಹೆಚ್ಚಾಗುತ್ತೆ, ಮನಸ್ಸಿಗೆ ಪ್ರಶಾಂತತೆ ಅನ್ನೋದು ದೊರೆಯುತ್ತೆ, ನಮ್ಮ ದೇಹದಲ್ಲಿನ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ನಾವು ಅಂದುಕೊಂಡ ಕೆಲಸಗಳಲ್ಲಿ ವಿಜಯ ಸಿಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ದೊರೀತಾ ಹೋಗುತ್ತೆ. ಪ್ರತಿದಿನ ನೀವು ರಾಮಕೋಟಿಯನ್ನು ಬರೀತಾ ಬನ್ನಿ ಸ್ನೇಹಿತರೆ, ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ಏನು ಅಂದುಕೊಂಡು ಏನು ಸಂಕಲ್ಪ ಮಾಡಿಕೊಂಡು ಬರೆಯೋಕ್ಕೆ ಶುರು ಮಾಡಿದ್ರೋ, ನೀವು ಕೋಟಿ ಸಲ ಬರೆಯೋದಕ್ಕೆ ಮುಂಚೆನೇ ಆ ಸಂಕಲ್ಪ ಅನ್ನೋದು ಈಡೇರಿರುತ್ತೆ. ಇನ್ನು ರಾಮಕೋಟಿ ಬರೆದಿದ್ದಾದ್ಮೇಲೆ ಆ ಬುಕ್ಕನ್ನು ಏನು ಮಾಡಬೇಕು ಅನ್ನೋದಾದರೆ, ದೇವ್ರ ಮನೇಲಿ ಅರಿಶಿಣದ ಬಟ್ಟೆ ಇಡಿ ಅಂತ ಹೇಳಿದ್ದೆ. ಆ ಬಟ್ಟೆಯಲ್ಲಿ ನೀವು ಅದನ್ನು ಕಟ್ಟಿ, ಅಂದರೆ ಬುಕ್ಕನ್ನು ಕಟ್ಟಿ, ಆ ನಂತರ ನೀವು ಅರಿಶಿಣ ಕುಂಕುಮ ಹೂವನ್ನು ಇಟ್ಟು ನೀವು ಧೂಪ ದೀಪಗಳನ್ನು ಬೆಳಗಿ ನಂತರ ನೀವು ಅದನ್ನು ಅಯೋಧ್ಯೆಗೆ ಕೂಡ ಕಳಿಸ್ಬೋದು ಪೋಸ್ಟಲ್ಲಿ. ಇಲ್ಲ ಅಂತಂದರೆ ನೀವು ಯಾರಾದರೂ ಹರಿಯೋ ನೀರು ಇತ್ತು ಅಂತಂದರೆ, ಅಂದರೆ ನಾವು ತೀರ್ಥ ಈಗ ತೀರ್ಥ ಕ್ಷೇತ್ರಗಳಿಗೆ ಹೋಗಿರ್ತೀರಲ್ಲ, ಅಲ್ಲಿ ಕೂಡ ನೀವು ನೀರಲ್ಲಿ ಕೂಡ ಬಿಡ್ಬೋದು. ಇಲ್ಲ ಅಂದರೆ ಯಾರಾದರೂ ಅಯೋಧ್ಯೆಗೆ ಹೋಗ್ತಾ ಇದ್ದಾರೆ ಅಂದರೆ ಅಲ್ಲೂ ಕೂಡ ನೀವು ಕಳಿಸ್ಬೋದು. ಇಲ್ಲಾಂದರೆ ಪೋಸ್ಟಲ್ಲಿ ಕೂಡ ನೀವು ಅಯೋಧ್ಯೆಗೆ ನೀವು ಕಳಿಸ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕೋರಿಕೆ ಅನ್ನೋದು ನೆರವೇರುತ್ತೆ. ಸ್ವಲ್ಪ ದಿನ ಆಯಿತು, ಬೇಜಾರಾಯಿತು, ನಾನು ಬಿಟ್ಬಿಟ್ಟಿದ್ದೀನಿ, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದು ಸರಿ ಸಂಕಲ್ಪ ಮಾಡಿ, ನಾನು ಒಂದು ಕೋಟಿ ಸಲ ನಾನು ಬರ್ದೇ ಬರಿತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ನೀವು ಬರೆಯೋದ್ರಿಂದ ನಿಮಗೆ ತುಂಬಾ ಪಾಸಿಟಿವ್ ವೈಬ್ಸ್ ಬರುತ್ತೆ, ತುಂಬಾ ಒಳ್ಳೆಯದಾಗತ್ತೆ. ದಿನದಲ್ಲಿ ಯಾವ ಸಮಯದಲ್ಲಿ ಬೇಕಾದರೂ ಬರೀಬೋದು, ಆದರೆ ನೀವು ನಿರ್ದಿಷ್ಟ ಸಮಯದಲ್ಲಿ ಬರೆದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಬೆಳಗ್ಗೆ ಬರೀರಿ, ಇಲ್ಲಾಂದರೆ ರಾತ್ರಿ ಇನ್ನೇನು ಸಾಯಂಕಾಲ ದೀಪ ಹಚ್ಚೋ ಸಮಯದಲ್ಲಿ ಕೂಡ ಬರೀಬೋದು. ಹಾಗಾಗಿ ನೀವು ಈಗ ಶ್ರೀರಾಮನವಮಿ ದಿನ ಮಾತ್ರ ಬೆಳಗ್ಗೆ ಬರೀರಿ. ನಂತರ ಪ್ರತಿದಿನವೂ ನೀವು ಬೆಳಗ್ಗೆ ಅಥವಾ ಸಾಯಂಕಾಲ ಯಾವಾಗ ಆಗುತ್ತೋ ಆ ಟೈಮಲ್ಲಿ ಒಂದು ಟೈಮ್ ಇಟ್ಕೊಂಡು ಆ ಟೈಮಲ್ಲಿ ಬರೀತಾ ಬನ್ನಿ, ತುಂಬಾ ಒಳ್ಳೆಯದಾಗತ್ತೆ. ಶ್ರೀರಾಮನ ಅನುಗ್ರಹ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.